Hey guys, welcome back to my YouTube channel. ನಾನಿವತ್ತು ದೊಣ್ಣೆ ಬಿರಿಯಾನಿ ಟ್ರೈ ಮಾಡಿದ್ದೀನಿ. ಯಾವ ಥರ ಮಾಡಿದ್ದೀನಿ ಅಂತ ನೀವೇ ಈ ವಿಡಿಯೋದಲ್ಲಿ ನೋಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲೈಕಾನ್ ಒತ್ತೋದನ್ನ ಮರಿಬೇಡಿ. ನಾನು ಏನೇನೆಲ್ಲ ಹಾಕಿ ಮಾಡಿದ್ದೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಫುಲ್ ವಾಚ್ ಮಾಡಿ ಗೈಸ್. ಬನ್ನಿ, ಇವಾಗ ಬಿರಿಯಾನಿ ಮಾಡೋಕೆ ಹೋಗೋಣ. 1/4 ಕೆಜಿ ಚಿಕನ್ ತೊಗೊಂಡಿದ್ದೀನಿ. ಆಮೇಲೆ ಎರಡು ಈರುಳ್ಳಿ ದೊಡ್ಡ ದೊಡ್ಡದು, ಟೊಮೆಟೊ, ಆಮೇಲೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಆಮೇಲೆ ಪುದೀನ, ಕೊತ್ತಂಬರಿ ಮತ್ತು 10 ಟು 5 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಾನಿಲ್ಲಿ ಗ್ರೀನ್ ಕಲರ್ ಮಸಾಲ ಮಾಡ್ಕೊಳ್ಳೋಕ್ಕೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಪುದೀನ ತೊಗೊಂಡಿದ್ದೀನಿ, ಕೊತ್ತಂಬರಿ. ಅದಾದಮೇಲೆ ಈ ಮಸಾಲ ತೊಗೊಂಡಿದ್ದೀನಿ, ಎಲ್ಲ ಟೈಪ್ಸ್ ಮಸಾಲ ತೊಗೊಂಡಿದ್ದೀನಿ. ಆಮೇಲೆ ಎರಡು ಲೆಗ್ ಪೀಸ್ ತೊಗೊಂಡಿದ್ದೀನಿ ಮತ್ತು ದೊಡ್ಡ ದೊಡ್ಡದಾಗಿ ಪೀಸ್ ತೊಗೊಂಡಿದ್ದೀನಿ. ಬಿರಿಯಾನಿಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಬನ್ನಿ ಮಾಡೋಣ, ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ. ಫಸ್ಟ್ ಒಂದು ತವಾದಲ್ಲಿ ಆಯಿಲ್ ಹಾಕ್ಕೊಳ್ಳಿ 2 ಸ್ಪೂನು. ಆಮೇಲೆ ಈ ಎಲ್ಲ ಮಸಾಲ ಕೂಡ ಅದರೊಳಗಡೆ ಹಾಕಿ ಅದನ್ನು ಫ್ರೈ ಮಾಡಿ. ಸ್ವಲ್ಪ ಫ್ರೈ ಆದಮೇಲೆ ಫ್ರೈ ಮಾಡಿರೋದೆಲ್ಲ ಒಂದು ಮಿಕ್ಸ್ ಜಾರ್ಗೆ ಹಾಕಿ ಮಿಕ್ಸಿ ಮಾಡಬೇಕು. ಸ್ಟೋವ್ ಮೇಲೆ ಒಂದು ಕುಕ್ಕರ್ ಇಟ್ಕೊಳ್ಳಿ. 2 to 3 spoon oil ಹಾಕ್ಕೊಳ್ಳಿ. ಆಮೇಲೆ ಎಲ್ಲ ಮಸಾಲನ ಕೂಡ ಅದ್ರ ಹಾಕಿ ಫ್ರೈ ಮಾಡಿ.
काय येते चाकू?
ಇವಳ ಜೊತೆ ಸ್ವಲ್ಪ ಆಟ ಆಡಿಲ್ಲ ಅಂದರೂ ಕೂಡ ಬಂದು ಕಚ್ತಾಳೆ. ಅಡುಗೆ ಮಾಡೋಕೆ ಕೂಡ ಕೊಡಲ್ಲ, ವೀಡಿಯೋ ಮಾಡೋಕ್ಕೂ ಬಿಡಲ್ಲ ಇವಳು. ಅದಕ್ಕೆ ಇವಳ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿಬಿಟ್ಟು ಅದೆಲ್ಲ ಫುಲ್ ಫ್ರೈ ಆಗೋ ಗಂಟ ಇದ್ದು, ಆ ಫ್ರೈ ಆದಮೇಲೆ ಮಸಾಲ ಹಾಕ್ಕೊಳ್ಳಿ ರುಬ್ಬಿರೋದು. ಅದಾದಮೇಲೆ ಅದರೊಳಗಡೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಅಂದರೆ ಮಸಾಲೆ ಇರುತ್ತಲ್ಲ, ಅದೆಲ್ಲ ನೀರು ಹಾಕ್ಕೊಂಬಿಟ್ಟು 4ರಿಂದ 5 ಗೋಡಂಬಿ ಹಾಕ್ಕೊಳ್ಳಿ. ಅದು ಫ್ರೈ ಒಳಗಡೆ ಹಾಕ್ಕೋಬೇಕು. ನಾನು ಮರ್ತೋಗಿ ಇವಾಗ ಹಾಕ್ತಿದ್ದೀನಿ. ನೀವು ಫ್ರೈ ಒಳಗಡೆ ಫ್ರೈ ಮಾಡಿಬಿಡಿ. ಆಮೇಲೆ ಎಲ್ಲ ಫ್ರೈ ಆದಮೇಲೆ ಅದು ಆಯಿಲ್ ಬಿಟ್ಕೊಳ್ತಿದೆ ಅಂದಾಗ ಚಿಕನ್ ಹಾಕ್ಕೊಳ್ಳಿ. ಚಿಕನ್ ಹಾಕಿ ಫುಲ್ ಫ್ರೈ ಮಾಡಿ ಸ್ವಲ್ಪ ಹೊತ್ತು. ಅದೆಲ್ಲ ಫುಲ್ ಇಟ್ಕೊಳ್ಳುತ್ತೆ, ಖಾರ ಎಲ್ಲ ಚಿಕನ್ಗೆ ಇಟ್ಕೊಳ್ಳುತ್ತೆ. ಅದಾದಮೇಲೆ ಅರಿಶಿನ ಹಾಕ್ಕೊಳ್ಳಿ 1 ಸ್ಪೂನು, ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಕೊಳ್ಳಿ. ಆಮೇಲೆ ಬಿರಿಯಾನಿ ಮಸಾಲ ಹಾಕ್ಕೊಳ್ಳಿ, ಟೇಸ್ಟ್ನು ಚೆನ್ನಾಗಿ ಬರುತ್ತೆ.
ಆಮೇಲೆ ರೈಸ್ ಹಾಕೊಳ್ಳಿ. ನಿಮಗೆ ಬಾಸ್ಮತಿ ರೈಸ್ ಆದರೂ ಓಕೆ, ಬಿರಿಯಾನಿ ರೈಸ್ ಆದರೂ ಓಕೆ, ಮನೇಲಿರೋ ರೈಸ್ ಆದರೂ ಓಕೆ. ಯಾವ್ದು ರೈಸ್ ಬೇಕು ನಿಮಗೆ ಅದನ್ನು ಹಾಕ್ಕೊಳ್ಳಿ. ನಿಮಗೆ ಈ ಚಿಲ್ಲಿ ಚಿಕನ್ದು ರೆಸಿಪಿ ಬೇಕಾದರೆ ಕಮೆಂಟ್ ಮಾಡಿ ಗೈಸ್. ನೋಡಿದ್ರಲ್ಲ ನಾನು ಯಾವ ಥರ ದೊಣ್ಣೆ ಬಿರಿಯಾನಿ ನಾನು ಟ್ರೈ ಮಾಡಿದೆ ಅಂತ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ guys. Thank you so much. Bye bye.